ಕಾರ್ಪೊರೇಟರ್ಗೆ ಎಲ್ಲರಿಗೂ ಕರೆದು, ಏನು ನೀವೆಲ್ಲ ಕಾರ್ಪೊರೇಟರ್ಗಳು ಹಿಂದೂ ಪರವಾಗಿ ಕೆಲಸ ಮಾಡಬೇಕು, ಸಾಬರ್ ಪರವಾಗಿ ಎಲ್ಲ ಅಂತ ಹೇಳಿ ಹೇಳಿ ಅವ್ರಿಗೆ. ಯಾಕಂದ್ರ ಹೌದು ಜನ ನಾವು ಯಾರೀ ನನ್ ನನಗೆ ಹಾಕದವ್ರು ಯಾರು ಬಿಜಾಪುರ್ನಾಗ ಓಟ ಸಾಬ್ರಿಗೆ ನಾ ಬ್ಯಾಡೆ ಅಂತ ಹೇಳಿದ್ದೆ ಮೊದಲ. ನಮ್ಮವ್ರಿಗೆ ಎಲ್ಲರಿಗೂ ತಾಕೀತು ಮಾಡಿದ್ದೆ, ನನ್ನ ಆಫೀಸಿಗೆ ನಾನು ಹಿಂದ ಮುಂದೆ ಎಲ್ಲರೇ ಟೊಪ್ಗಿಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು ಅಂತ ಹೇಳಿ. ಹಾ, ಅವ್ರದ್ದು ಅವ್ರದ್ದು ಮೋದಿ ಸಹಿತ ನೋಡೋದು ಬೇಡ, ನಾವು ಎಲೆಕ್ಷನ್ ಮುಗಿತಾನ. ನನಗೆ ಹಚ್ಚಿದ್ರೆ ಕೆಲವು ನನ್ನ ಆಫೀಸಿಗೆ ನಾನು ಹಿಂದ ಮುಂದೆ ಎಲ್ಲರೇ ಟೊಪ್ಗಿಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು ಅಂತ ಹೇಳಿ. ಹಾ, ಅವ್ರದ್ದು ಅವ್ರದ್ದು ಮೋದಿ ಸಹಿತ ನೋಡೋದು ಬೇಡ, ನಾವು ಎಲೆಕ್ಷನ್ ಮುಗಿತಾನ. ನನಗೆ ಹಚ್ಚಿದ್ರೆ ಕೆಲವು ಮಂದಿ ಮ್ಯಾಗನು ಕಂಪ್ಲೇಂಟ್ ಮಾಡಿದ್ರೆ ಏನ್ರಿ ಹಿಂಗ್ ಮಾತಾಡ್ತಾರ, ಹೌದು ಹಂಗೆ ಮಾತಾಡ್ತಾರೆ. ಎಲೆಕ್ಷನ್ದಾಗ ಬೀಳ್ತಾನಂತ ಹೇಳಿ ಬಹಳ ಮಂದಿ ಕೆಲವು ಮಂದಿ ನಮ್ಮ ನಮ್ಮ ಸೋಕಾಲ್ಡ್ ಮುಸ್ಲಿಂ ಉತ್ಪಾದನೆಯ ಹಿಂದೂಗಳು ಕೆಲವು ಮಂದಿ ನಾನು ಮುಸ್ಲಿಂಗೆ ಹುಟ್ಟದಂಗ ಅದಾರ ಕೆಲವು ಮಂದಿ. ಅವರು ಅಲ್ಲಿ ಕೌಂಟಿಂಗ್ ಇನ್ನೇನು ನಂದು ಲೀಡ್ ಕಡಿಮೆ ಆಗಾಗ ಬಂದು ಒಳಗ ಹೊಕ್ಕಲಕತ್ತ ಗೊತ್ತಿಲ್ರಿ. ಈ ನನ್ನ ಮಕ್ಳು ಯಾಕೆ ಬಂದ್ರಪ್ಪ ಅಂದೆ ನಾನು. ಅಂದ್ರ ಅವ್ರಿಗೆ ಫೋನ್ ಮಾಡಿದ್ರು ಯಾರು ಇಲ್ಲಿ ಒಳಗಿದ್ದಂತವ್ರು ಹೇಳಿದ್ರು, ಇನ್ಶಾ ಅಲ್ಲಾ ಮುಸ್ಲಿಂ ಆಗೆ ಚಲ್ರೆ ಆರ್ ಎಚ್ ನಾಲ್ಕೆ ಆನಂದ ಅಂತ ಬಂದ್ರ ಮಗ ನಾಚಿಗಡ್ಡಿ ನನ್ನ ಮಕ್ಕಳು ಒಂದಿಟ್ಟು ಮಂದಿ ಒಳಗ ಹೊಕ್ಕು ಹೊಕ್ಕು. ಮತ್ತ ನಮ್ ಹಿಂದೂ ಏರಿಯಾ ಚಾಲು ಆಯ್ತು. ಮುರಾಣಕೇರಿ, ಕನಕದಾಸ್ ಬಡಾವಣೆ, ಇಬ್ರಾಹಿಂಪುರ, ರಾಧಾಕೃಷ್ಣ ನಗರ, ಕನ್ ಯಾವ್ದ್ರ ಅದು ಪುಲಕೇಶಿ ನಗರ ಪ್ರಾರಂಭ ಆದ ಕೂಡಲೇ ಮತ್ ಲೀಡ್ ಆದ ಕೂಡಲೇ ಮೋತಿ ಒಣಸ್ಕೊಂಡು ಹೊರಗೆ ಹೋಗಿ ಹಸರು ಗುಲಾಲ ಎಲ್ಲ ಆಡಿದ್ರು. ಏನ್ ಹೇಳಿದ್ರು ಗೊತ್ತೈತೆ ಮಕ್ಕಳು, ನೈ ಓ ಎಂ ಬಿ ಪಾಟೀಲ್ ಕೆ ಲಿಯೆ ಕ್ಯಾ ಅಂತ. ಅವ್ರಿಗೆ ಇಟ್ಟೇ ಹೇಳ್ತೀನಿ ನಾನು, ಇನ್ ಮ್ಯಾಗ ಚಂದಾಗಿರ್ಬೇಕು ಬಿಜಾಪುರಂಗ ಅಷ್ಟೇ. ಹಿಂದೂಗಳ ವ್ಯಾಪಾರಸ್ಥರಿಗೆ, ಹಿಂದೂಗಳ ಹೆಣ್ಮಕ್ಳಿಗೆ, ಹಿಂದೂಗಳ ಕೈ ಕೈಪಲ್ಯ ಮಾರೋರಿಗೆ, ಹಿಂದೂಗಳ ಕೀಲಿ ಮಾರೋರ್ಗೆ, ಕೀಲಿ ರಿಪೇರಿ ಮಾಡೋರ್ಗೆ ಏನಾರ ತೊಂದರೆ ಕೊಟ್ರೆ ಇನ್ ಮ್ಯಾಗ ಬಿಜಾಪುರ ನಡೀದಿಲ್ಲ. ಈಗೆಲ್ಲ ಟ್ರಾಫಿಕ್ನವ್ರಿಗೆ ಹೇಳಿನಿ, ಎಲ್ಲೆಲ್ಲಿ ಬಾಳಿಕಾಯಿ ಗಾಡಿಗಳು ಕಾಣಿಸ್ತಾವ ಹಂಗೆ ಹಿಂದೊಂದು ಗಾಡಿ ವೈ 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 ನೋಡ್ರಿ. ಬಿಜಾಪುರ ಜನ ಎಷ್ಟು ಐದು ವರ್ಷನಾಗ ಪಶ್ಚಾತ್ತಾಪ ಪಟ್ಟಾರ. ನಮ್ ಹಿಂದೂಗಳ ಅಂಗಡಿಗಳಿಗೆ ಒಳಗೆ ಹೋಗ್ಲಾಕ ಅವ್ರಿಗೆ ಒಂದು ಪ್ಯಾಂಟ್ ಕೊಟ್ಟಿಲ್ಲ. ಪಾಪ ವ್ಯಾಪಾರಸ್ಥರು ಕೇಳಿದ್ರು ಹೊಡೆದಾರ ಅವ್ರಿಗೆ. ಅದಕ್ಕನೇ ಮೊನ್ನೆ ಚುನಾವಣೆ ದಿವಸ ಇಡೀ ಬಜಾರ್ ಮಾರ್ಕೆಟ್ ಬಂದ್ ಮಾಡಿ ಇವತ್ತು ನನಗೆ ಓಟ್ ಹಾಕ್ಯಾರ ಅವ್ರು. ಯಾಕೆ ಹಾಕ್ಯಾರ ಅಂದ್ರೆ ಈ ಒಟ್ಟು ಯಾವುದೇ ಪರಿಸ್ಥಿತಿಯೊಳಗೆ ಬಸವನಗೌಡ ಬರ್ಬೇಕು, ಇಲ್ಕಂದ್ರೆ ನಮ್ಗೆ ಭವಿಷ್ಯ ಇಲ್ಲ ಅಂತೇಳಿ ಜನ ತೀರ್ಮಾನ ಮಾಡಿ.
ಇದು ಇದು ಜನರ ತೀರ್ಪು. ಯಾರೋ ನಾ ಮಾಡೀನಿ, ನನ್ನಿಂದ ಆಗೈತಿ, ನಿನ್ನಿಂದ ಇದು ಯಾರಾದ್ರೂ ಇದ್ರ ತಲೆ ತೆಗಿರಿ. ಊಟ ಹಾಕ್ಲಕ್ ತಯಾರಾದಾಗ ನೀವು ಬ್ಯಾಡ ಅಂದ್ರೂ ಹಾಕ್ಯಾರ. ಕೆಲವೊಂದ್ ಮಂದಿ ಬ್ಯಾಡ ಜೆ ಡಿ ಎಸ್ ಹಾಕಂತೇಳಿ ಚುನಾವಣೆ ಪ್ರಚಾರ ಮುಗಿದ ಟೈಮ್ ತನ ಹೇಳಿದ್ರು. ಅದು ಬರಂಗ್ ಕಾಣಿಸುದಿಲ್ಲ ಅಂದ್ರೆ ರಾತ್ರಿ ಎರಡು ದಿವಸ ಅಡ್ಡಾಡಿ ಮುಸ್ರಿಫ್ಗೆ ಹಾಕ್ರಿ.